ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಕ್ಕಳು ತಂದೆ ತಾಯಿನಾಗಿರ್ಬೋದು, ತಂದೆ ತಾಯಿ ಮಕ್ಕಳನ್ನಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಎಲ್ಲರೂ ಯಾವ್ದಾದ್ರು ಒಂದು ಸಂದರ್ಭ ಬಂದು ಜಗಳ ಆಡಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಮನಸ್ತಾಪಗಳು ಉಂಟಾದಾಗ, ಘರ್ಷಣೆಗಳು ಉಂಟಾದಾಗ, ದೂರೀಕರಣ ಎಂಬತಕ್ಕಂಥದ್ದು ಅವರ ಮನಸ್ಸಿನಿಂದ ಜೀವನದಿಂದ ಆದಾಗ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನೀನು ನನಗೇನು ಮಾಡಿದೀಯಾ, ನಾನು ನಿನಗೆ ಯಾಕೆ ಉಪಕಾರ ಮಾಡಬೇಕು, ಅಥವಾ ನಾನು ನಿನಗೆ ಯಾಕೆ ಕಾರ್ಯ ಮಾಡಬೇಕು, ಅಂಥದ್ದು ನೀನು ನನಗೇನು ಮಾಡಿದ್ದೀಯಾ ಹೇಳು ಎಂಬತಕ್ಕಂಥ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದ ವಿಚಾರವಾಗಿ ಇದೆ, ನೀನು ನನಗೇನು ಮಾಡಿದ್ಯಾ, ನಾನು ನಿನ್ಗೇನು ಮಾಡಬೇಕು, ಈ ಥರದ ಪ್ರಶ್ನೆಗಳು ಉತ್ಪನ್ನವಾಗ್ತಕ್ಕಂತಹ ಸ್ಥಿತಿಗತಿಗೆ ಯೋಗ್ಯವೇ? ಈ ಪ್ರಶ್ನೆಗಳು ಕೇಳೋದಕ್ಕೆ ಯೋಗ್ಯವೇ? ಮನುಷ್ಯ ಮನುಷ್ಯ ಎಂಬತಕ್ಕಂಥದ್ದನ್ನು ನೀವು ನೋಡಿದಾಗ ಎಲ್ಲರೂ ಕೂಡ ಏಕಸಮಾನವಾಗಿ ಮನುಷ್ಯರು, ಯಾರ ಇಷ್ಟದಂತೆಯೂ ಕೂಡ ಈ ಭೂಮಂಡಲದ ಮೇಲೆ ಏನೂ ನಡೆಯದು. ಅವರವರ ಕರ್ಮಗಳಿಗೆ ಅನುಸಾರವಾಗಿ ಅವರ ಜೀವನ ಎಂಬತಕ್ಕಂಥದ್ದು ಇದೆ. ಹಾಗಿದ್ದ ಮೇಲೆ ಹೇಗೆ ನೀನು ನನಗೇನು ಮಾಡಿದ್ದೀಯಾ ಎಂಬತಕ್ಕಂಥ ಪ್ರಶ್ನೆಯನ್ನ ಯಾರು ಯಾರಿಗಾದರೂ ಕೂಡ ಕೇಳಲು ಸಾಧ್ಯವಾಗುತ್ತೆ? ಯಾಕೆಂದ್ರೆ ಯಾರು ಯಾರಿಗೆ ಯಾವ ಕಾರ್ಯವನ್ನು ಮಾಡಲು ಭೂಮಿ ಮೇಲೆ ಹುಟ್ಟಿಲ್ಲ, ಬದಲಿಗೆ ಅವರ ಕರ್ಮ ಫಲಗಳನ್ನು ಅನುಭವಿಸಲು ಹುಟ್ಟಿರ್ತಾರೆ. ಅದರಲ್ಲಿ ಆಗಾಮಿ ಕರ್ಮಗಳನ್ನು ರಚನೆ ಮಾಡಿಕೊಳ್ತಕ್ಕಂತಹ ಫ್ರೀ ವಿಲ್ಲನ್ನು ಕೂಡ ಅವರು ಇಟ್ಕೊಂಡಿರ್ತಾರೆ. ಆ ಫ್ರೀ ವಿಲ್ಲಲ್ಲಿ ಅವರಿಗೋಸ್ಕರ ಬದುಕ್ತಕ್ಕಂತಹ ಪೂರ್ಣ ವ್ಯವಸ್ಥೆಯನ್ನು ಭಗವಂತ ಕೊಟ್ಟಿದ್ದಾನೆ. ಅದಕ್ಕೂ ಮೀರಿ ಯಾರು ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಅಣ್ಣ ತಮ್ಮಂದಿರು, ನನ್ನ ಬಂಧು ಬಳಗ, ನನ್ನ ಸ್ನೇಹಿತರು, ನನ್ನ ಸಮಾಜ, ನನ್ನ ಧರ್ಮ, ನನ್ನ ಜಗತ್ತು, ನನ್ನ ಈ ಒಂದು ಬ್ರಹ್ಮಾಂಡ ಎಂಬತಕ್ಕಂಥ ಮನಸ್ಥಿತಿಗೆ ಅಣುವಿನಷ್ಟು, ಕಣದಷ್ಟು, ಮಧ್ಯಮದಷ್ಟು, ದೊಡ್ಡ ಪ್ರಮಾಣದಷ್ಟು ಕಾರ್ಯಗಳನ್ನು ಮಾಡಲು ಅವರು ಸ್ವತಂತ್ರರು. ಆದರೆ ಅವರೇ ಮಾಡಲೇಬೇಕು ಎಂಬತಕ್ಕಂತಹ ನಿರ್ಬಂಧವಿಲ್ಲ. ಇಲ್ಲಿ ಸ್ವತಂತ್ರರು, ಅವರು ಈ ಕಾರ್ಯವನ್ನು ಮಾಡಲೇಬೇಕು ಎಂಬತಕ್ಕಂಥ ನಿರ್ಬಂಧವಿಲ್ಲ. ಯಾಕೆ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಯಾಕೆ ಎಂಬುದಾದರೆ, ಆ ಮನುಷ್ಯ ಯಾವ ಒಂದು ಕಾರ್ಯವನ್ನು ಮಾಡಬಲ್ಲ, ಅದೇ ಕಾರ್ಯವನ್ನು ಮತ್ತೊಬ್ಬ ಮನುಷ್ಯ ಮಾಡಬಲ್ಲ. ದೈವಿಕ ರಚನೆ ಎಲ್ಲರಿಗೂ ಕೂಡ 100% ಶಕ್ತಿಯನ್ನು ಕೊಟ್ಟು ಭೂಮಂಡಲದಲ್ಲಿ ಬಿಟ್ಟಿದೆ. ಯಾರು ಎಷ್ಟರ ಮಟ್ಟಿಗೆ ಕಾರ್ಯ ಸಾಧನೆಯನ್ನು ಮಾಡ್ತಾರೆ ಅವರು ಅಷ್ಟರ ಮಟ್ಟಿಗೆ ಎಲ್ಲ ರೀತಿಯ ಯಶಸ್ಸನ್ನು ಪಡೀಲಿಕ್ಕೆ ಆಗೋದಿಲ್ಲ. ಆಯಸ್ಸಿಲ್ಲ ಅಷ್ಟು. ಎಲ್ಲ ರೀತಿಯ ಯಶಸ್ಸು ಅಂತ ಅಂದರೆ ನಮಗೆ ಗೊತ್ತಿರ್ತಕ್ಕಂಥದ್ದು ಈ ಸೃಷ್ಟಿಯಲ್ಲಿ 100ರಲ್ಲಿ 1%ನೂ ಇಲ್ಲ, 99% ಗೊತ್ತಿಲ್ಲದೆ ಇರದೆ ಇದೆ. ಅಂಥದ್ರಲ್ಲಿ ಸಾಧನೆ ಮಾಡಲಿಕ್ಕೆ ಸಂಪೂರ್ಣತೆ ಲಭ್ಯ ಆಗೋದಿಲ್ಲ. ವಯಸ್ಸು ಇಲ್ಲ, ಆಯಸ್ಸು ಇಲ್ಲ, ಅಷ್ಟು ಕಾಲ ಕೂಡ ಇಲ್ಲ, ಅಷ್ಟೊಂದು ಸಮಯ ಕೂಡ ಇಲ್ಲ, ಅಷ್ಟೊಂದು ಬುದ್ಧಿ ತಿಳುವಳಿಕೆ ಇಲ್ಲ, ಆ ಕಾರ್ಯವನ್ನು ಮಾಡೋದಕ್ಕೆ ಯೋಜಿತ ಉಪಕರಣಗಳು ಕೂಡ ಇಲ್ಲ.
ಹಾಗಿದ್ದಾಗ ನೀನು ನನಗೇನು ಮಾಡಿದ್ದೀಯಾ ಎಂಬತಕ್ಕಂಥ ನಿರರ್ಥಕ ಪ್ರಶ್ನೆಯನ್ನ ಯಾರೂ ಕೂಡ ಯಾವೊಬ್ಬ ಮನುಷ್ಯನಿಗೂ ಅದು ಯಾವುದೇ ಸಂಬಂಧವಾದಾಗ್ಯೂ ಕೂಡ ಕೇಳಬಾರ್ದು. ಕಾರಣ, ಅವರು ಬೇಕಾದರೆ ಅವ್ರಿಗೆ ಇಷ್ಟ ಬಂದಂತೆ ಮಾಡ್ಬೋದು ಅಥವಾ ಇಷ್ಟ ಬಂದಂತೆ ನಡ್ಕೊಳ್ಬೋದು. ಆದರೆ ಇಲ್ಲಿ ಇನ್ನೊಂದು ಧಾರ್ಮಿಕ ಜವಾಬ್ದಾರಿ ಅಂತ ಇದೆ. ಈಗ ನನ್ನಿಷ್ಟ, ನಾನು ಮಕ್ಕಳನ್ನ ಹೆತ್ತು ಬಿಟ್ಬಿಟ್ಟಿದ್ದೀನಿ, ನೀವು ಹೇಗಾರು ಹಾಗೋಗಿ ಅಂತ ಅನ್ಲಿಕ್ಕಾಗೋದಿಲ್ಲ. ಮಕ್ಕಳಿಗೆ ಸಂಬಂಧಪಟ್ಟಂತ ತಂದೆ ತಾಯಿಯ ಜವಾಬ್ದಾರಿಯನ್ನು ಅವಶ್ಯವಾಗಿ ಮಕ್ಕಳು ತಂದೆ ತಾಯಿಗೆ ಸಂಬಂಧಪಟ್ಟಂತ ಅವಶ್ಯ ಜವಾಬ್ದಾರಿಗಳನ್ನು, ಧಾರ್ಮಿಕ ಜವಾಬ್ದಾರಿಗಳನ್ನು ಯಾವುದೇ ಸಂದರ್ಭದಲ್ಲೂ ಮನೆಗೆ ಸಂಬಂಧಪಟ್ಟಂತೆ, ಕುಲಕ್ಕೆ ಸಂಬಂಧಪಟ್ಟಂತೆ, ಜಾಗಕ್ಕೆ ಸಂಬಂಧಪಟ್ಟಂತೆ, ಧರ್ಮಕ್ಕೆ ಸಂಬಂಧಪಟ್ಟಂತೆ ಅವಶ್ಯವಾಗಿ ನಡ್ಕೋಬೇಕು. ಆದರೆ ಅಧಿಕಾರದಿಂದ ನೀನು ಮಾಡಿದ್ದನ್ನು, ನೀನು ಹಣ ಸಂಪಾದನೆ ಮಾಡಿದ್ರೆ ನನಗೆ ಕೊಡು, ವ್ಯವಹಾರದಲ್ಲಿ ಲಾಭವನ್ನು ಪಡೆದಿದ್ರೆ ನನಗೆ ಕೊಡು, ಇನ್ನೆರಡು ಜನ ಮಕ್ಕಳಿದ್ರೆ ಅವ್ರಿಗೆ ಬೇಡ ನನಗೆ ಕೊಟ್ಬಿಡು, ನೀನು ನನಗೇನಂಥದ್ದು ಮಾಡಿದ್ದೀಯ, ಈ ರೀತಿಯಾದಂಥ ಪ್ರಶ್ನೆಯನ್ನು ಕೇಳಲಿಕ್ಕೆ ಬರುವುದಿಲ್ಲ. ಮನುಷ್ಯನಿಗೆ ಪ್ರತಿಯೊಂದಕ್ಕೂ ಕೂಡ ಸ್ವತಂತ್ರವಿದೆ. ಆ ಮನುಷ್ಯ ದುಡಿಬಹುದು ಅಂತ ಅಂದರೆ ಭಗವಂತ ನಿಮಗೂ ಕೂಡ ಕೈ ಕಾಲು ಕಣ್ಣು ಕಿವಿ ಅಂತ ಕೊಟ್ಟಿದ್ದಾನೆ. ಆ ಮನುಷ್ಯ ನಿಮ್ಮ ತಂದೆ ತಾಯಿಯ ರೂಪದಲ್ಲೋ, ಸಂಬಂಧಿಕರ ರೂಪದಲ್ಲೋ, ಸ್ನೇಹಿತರ ರೂಪದಲ್ಲೋ, ಪರಿಚಯಸ್ಥರ ರೂಪದಲ್ಲೋ ಇರ್ಬೋದು. ನಿಮಗೇನಾದರೂ ಮಾಡಿದ್ದಾನೆ ಅಂದ್ರೆ ಹೆಚ್ಚಿನದಾಗಿ ಸಂಬಂಧದಲ್ಲಿ ಕೇಳ್ತಕ್ಕಂಥದ್ದು. ಆ ಸಂಬಂಧಿಕರು ಆ ಮನುಷ್ಯ ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂದರೆ ನಿಮಗೂ ವಯಸ್ಸಿದ್ರೆ ನೀವು ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಹಾಗಾಗಿ ಯಾರನ್ನು ಕೂಡ ಯಾವುದೇ ರೂಪದಲ್ಲೂ ಯಾವುದೇ ಕಾರಣಕ್ಕೂ ಕುಟುಂಬ ವರ್ಗದವರಾಗಲಿ ಯಾರನ್ನೇ ಆಗಲಿ, ನೀನು ನನಗೇನು ಮಾಡಿದ್ದೀಯಾ, ನೀನೇನಂತ ನನಗೆ ಮಾಡಿಕೊಟ್ಟಿರೋದು, ಈ ಪ್ರಶ್ನೆಯನ್ನು ಕೇಳಬೇಡಿ. ಏಕೆಂದರೆ ಅವರು ಕೂಡ ಮನುಷ್ಯರು, ಅವ್ರಿಗೂ ಆಯಸ್ಸು ಕೊಟ್ಟಿದ್ದಾನೆ. ನೀವು ಕೂಡ ಮನುಷ್ಯರು, ನಿಮಗೂ ಕೂಡ ಆಯಸ್ಸು ಕೊಟ್ಟಿದ್ದಾನೆ. ಅವರು ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಕೂಡ ಮಾಡ್ಬೋದು, ನೀವು ಮಾಡ್ತಕ್ಕಂಥ ಕಾರ್ಯವನ್ನು ಅವರು ಕೂಡ ಮಾಡ್ಬೋದು. ಹಾಗಿದ್ಮೇಲೆ ಎಲ್ಲರಿಗೂ ಪೂರ್ಣ ವ್ಯವಸ್ಥೆ ಮತ್ತು ಸ್ವತಂತ್ರ ಅಂತ ಇರಬೇಕಾದ್ರೆ ನೀನು ನನಗೇನು ಮಾಡಿದ್ದೀಯಾ, ನನಗೆ ಮಾಡಿಕೊಡು ಎಂಬತಕ್ಕಂಥ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದಿಲ್ಲ. ಆದರೆ ಯಾವೊಬ್ಬ ಮನುಷ್ಯ ಮೌಲ್ಯೀಕರಣವಾದಂತಹ ಮೌಲ್ಯಯುತವಾದಂತಹ ಜವಾಬ್ದಾರಿಗಳನ್ನು ಸಂಬಂಧಗಳ ರೂಪದಲ್ಲಿ ಅವಶ್ಯವಾಗಿ ನಿಭಾಯಿಸಬೇಕು. ತಂದೆ ತಾಯಿಗಳಾದಂಥ ಪಕ್ಷದಲ್ಲಿ ಮಕ್ಕಳು ಶಾರೀರಿಕ ಪೋಷಣೆ, ಮಾನಸಿಕ ಪೋಷಣೆ, ಶೈಕ್ಷಣಿಕ ಪೋಷಣೆ, ಜೀವನದ ಪೋಷಣೆ, ಮುಖ್ಯವಾಗಿ ಮನೆ, ವಸ್ತ್ರ, ಆಹಾರ, ಇದನ್ನು ಅವರು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ ಮಕ್ಕಳಿದ್ದಾಗ. ಅಂಥ ಸಂದರ್ಭದಲ್ಲಿ ಹ್ಞೂ ನೀನು ಮನುಷ್ಯ, ನಾನು ಮನುಷ್ಯ, ಅಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇದ್ರು ಹ್ಞೂ ನೀವು ಹೋಗಿ ಬದುಕ್ಬಿಡಿ ಅಂತ ಮಕ್ಕಳನ್ನು ಬಿಡ್ತಕ್ಕಂಥದ್ದಲ್ಲ. ಬದಲಿಗೆ ಯಾರು ಯೋಗ್ಯ ಸ್ಥಿತಿಗೆ ಬಂದಿರ್ತಾರೆ ಅಂಥ ಸಂದರ್ಭದಲ್ಲಿ ನೀವು ಕೂಡ ಶ್ರಮಿಕ ಜೀವನವನ್ನು ಮಾಡಿ ಏನಾದರೂ ಸಂಪಾದನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂದರೆ ತಂದೆ ತಾಯಿಯನ್ನು ದೂಷಿಸ್ತಕ್ಕಂಥದ್ದಲ್ಲ. ತಂದೆ ತಾಯಿಗಳು ಅಷ್ಟೇ, ನೀನು ಮಕ್ಕಳಾಗಿ ನಮ್ಗೇನು ಮಾಡಿದ್ದೀಯಾ, ಅದನ್ನು ನಮ್ಗೇನು ಮಾಡಿಕೊಟ್ಟಾ, ಆಗ ಇದನ್ನು ಕೇಳ್ತಕ್ಕಂಥದ್ದಲ್ಲ. ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ ಆ ಒಂದು ಉತ್ತಮ ಮಟ್ಟದ ಸ್ಥಿತಿಯಲ್ಲಿದ್ದಾಗ ಎಲ್ಲರೂ ಅವರವರ ಸ್ಥಿತಿಗೆ ದುಡ್ಡು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಹಾಗೆ ಪೋಷಣೆ, ಜವಾಬ್ದಾರಿ ಇತ್ಯಾದಿ ಕಾರ್ಯಗಳಿದ್ದಾಗ ಈಗ ವಯಸ್ಸಿಗೆ ಆಗಿರುತ್ತೆ ತಂದೆ ತಾಯಿಗಳು, ಅಂಥ ಸಂದರ್ಭದಲ್ಲಿ ನೀವು ನಮಗೇನು ಸಂಪಾದನೆ ಮಾಡಿಕೊಟ್ಟಿದ್ರಿ ಅಂತ ಕೇಳಿದ್ರೆ ವಯಸ್ಸಿದ್ದಾಗ ಮಾಡಿರ್ತಾರೆ. ಆ ಟೈಮಲ್ಲಿ ಮಕ್ಕಳು ಕೂಡ ಅವರ ಜವಾಬ್ದಾರಿನ ತಂದೆ ತಾಯಿಗಳನ್ನ ನೋಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಈ ರೀತಿಯಾಗಿ ಯಾರು ಯಾರಿಗೂ ಕೂಡ ನೀನು ನನಗೆ ಮಾಡಿಕೊಡ್ಬೇಕು ಆ ಥರದ ನೈತಿಕವಾದಂತಹ ಯಾವುದೇ ಇಲ್ಲಿ ವ್ಯವಸ್ಥೆ ಇಲ್ಲ. ಅವರವರ ಕರ್ಮಫಲಾನುಸಾರವಾಗಿ ಹುಟ್ಟಿದ್ದಾರೆ, ಕರ್ಮಫಲ ಫಲ ಅನುಸಾರವಾಗಿ ಕೂಡ ಅವರ ಜೀವನ ಕೂಡ ಮುಕ್ತಾಯ ಆಗುತ್ತೆ. ಅದರಿಂದಾಗಿ ಯಾರು ಕೂಡ ಒಬ್ಬರು ಮತ್ತೊಬ್ಬರನ್ನು ಆಶ್ರಯಿಸಿ ಬದುಕ್ತಕ್ಕಂಥ ವ್ಯವಸ್ಥೆಗೆ ಇಟ್ಟಿಲ್ಲ. ಅದಕ್ಕೆ ಎಷ್ಟೋ ಜನ ಧರ್ಮದಲ್ಲಿ ಹೇಳ್ತಾರೆ ಏನಂತ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲೋ ಹರಿಯೇ, ನಿಜವಲ್ಲ ಹರಿಯೇ ಅಂತ ಹೇಳಿ. ಅದಕ್ಕೆ ಯಾರು ಯಾರಿಗೂ ಅಲ್ಲ, ಇದು ಒಂದು ಸಂಸಾರ, ಈ ಜಗತ್ತು ಎಂಬತಕ್ಕಂಥ ಸಂಸಾರ. ಯಾರ ಆಯಸ್ಸು, ವಯಸ್ಸು, ಯೋಗ, ಆ ಕರ್ಮ, ಕರ್ಮಫಲ ಎಷ್ಟಿರುತ್ತೆ ಅಷ್ಟರ ಒಟ್ಟಿಗೆ ಬದುಕ್ತಾರೆ, ನಂತರ ಸಾಯ್ತಾರೆ. ಅದರಿಂದಾಗಿ ನೀನೇನು ಮಾಡಿದ್ಯಾ, ನೀನು ನಮಗೇನು ಮಾಡಿಕೊಟ್ಟೆ, ನೀನು ನಮಗೇನು ಕೊಟ್ಟಿದ್ಯಾ ಅನ್ಬೇಡಿ. ಅವರಲ್ಲಿ ತಾರತಮ್ಯ ಆಗುತ್ತೋ ಭಗವಂತ ನೋಡ್ತಾನೆ. ನಿಮಗೆ ಶಕ್ತಿ ಇದೆಯೋ ನೀವು ದುಡೀರಿ, ನಿಮಗೆ ಆಚರಣೆಯನ್ನು ಮಾಡಲಿಕ್ಕೆ ಆಗುತ್ತಾ ಮಾಡಿ, ಇಲ್ಲ ನೀವೇ ನಾಲ್ಕು ಜನಕ್ಕೆ ಉಪಕಾರ ಮಾಡ್ತಕ್ಕಂಥ ಸ್ಥಿತಿಗೆ ನಿಮ್ಮ ಮನಸ್ಥಿತಿ ಇದೆಯೋ ಮಾಡಿ, ಆಗಲ್ವೂ ಬಿಡಿ. ಈ ರೀತಿಯಾಗಿ ಯಾರು ಯಾರನ್ನೂ ಕೂಡ ದೂಷಿತ ಸ್ಥಿತಿಗೆ ಹೋಗಬೇಡಿ. ಮನುಷ್ಯ ಕುಲ ಎಂಬತಕ್ಕಂಥದ್ದು ಎಲ್ಲರಿಗೂ ಸಮಾನ ಅವಕಾಶ, ಅನುಕೂಲ, ಆ ಸ್ಥಿತಿ ಮತ್ತು ಆಯಸ್ಸನ್ನು ನಿರ್ಮಾಣ ಮಾಡಿದೆ. ಅವರವರು ಯಾರು ಯಾವ್ಯಾವ ಕಾರ್ಯವನ್ನು ಮಾಡ್ತಾರೆ ಅದರ ಅನುಸಾರವಾಗಿ ಅವರಿಗೆ ಫಲಗಳು ಕೂಡ ಲಭ್ಯ ಆಗ್ತವೆ. ಹಾಗೆ ಒಬ್ಬರು ಮತ್ತೊಬ್ಬರ ಮೇಲೇನು ಆಶ್ರಯಿಸಿ ಇಲ್ಲ, ಭಗವಂತ ಎಲ್ಲರಿಗೂ ಕೂಡ ಸಮಾನ ವ್ಯವಸ್ಥೆಯನ್ನು ಕೊಟ್ಟಿದ್ದಾನೆ. ಆದರೆ ಎಲ್ಲರೂ ಕೂಡ ಸ್ವತಂತ್ರರು, ಬೇಕಾದಂಥ ಅರ್ಜನೆಯನ್ನು ಕೂಡ ಮಾಡ್ಕೋಬೋದು. ಆ ಭಾಗ್ಯ ಎಷ್ಟಿದೆ ಅಷ್ಟೇ ಅಲ್ಲ ಸಿಗೋದು. ಅವಶ್ಯವಾಗಿ ಭವಿಷ್ಯತ್ ಕಾಲಕ್ಕೆ, ಆಗಮ ಕಾಲಕ್ಕೆ ಸಂಬಂಧಪಟ್ಟಂತೆ ಫ್ರೀ will ಕೂಡ ಕೊಟ್ಟಿದ್ದಾನೆ ಭಗವಂತ. ಯಾರು ಶ್ರಮ ಪಡ್ತಾರೆ ಅವರಿಗೆ ಅವಶ್ಯವಾಗಿ ಅವರ ಜೀವನದ ಇಷ್ಟಾರ್ಥಗಳೆಲ್ಲ ಪೂರ್ತಿಯಾಗೋದಕ್ಕೂ ಕೂಡ ಭಗವಂತ ವ್ಯವಸ್ಥೆ ಕೂಡ ಮಾಡಿದ್ದಾರೆ, ಇಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನಿಷ್ಠೆಯಿಂದ ಪ್ರಯತ್ನ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ತಕ್ಕಂತಹ ಸಕಾರಾತ್ಮಕ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ತಕ್ಕಂಥ ಯಾವುದೇ ಕಾರ್ಯವನ್ನು ಮಾಡೋದು ಕೂಡ ಅದು ಇಂದಲ್ಲ ನಾಳೆ ಸಬಲವಾಗಿ ಅವಶ್ಯವಾಗಿ ಫಲಕಾರಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹವನ್ನು ಜೀವನ ವಾಹನವನ್ನು ವೀಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಈ ಒಂದು ಔಷಧಿಯನ್ನು ಹಾಕೋದ್ರಿಂದ ಮಕ್ಕಳಿಗೆ ಈ ಚೀಟ್ ಕಟ್ತಕ್ಕಂಥದ್ದು, ಬಾಲಗ್ರಹ ಮಾತ್ರೆ ಆಗ್ತಕ್ಕಂಥದ್ದು ಈ ಥರದ್ದೇನು ಬೇಕಾಗಿಲ್ಲ. ಮಕ್ಕಳು ಸ್ವಸ್ಥ ಆರೋಗ್ಯಪೂರ್ಣವಾಗಿ ಇರ್ತಾರೆ. ಅದು ಸಾಮುದ್ರಿಕ ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.